ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದೇ ಸರಿಯಾಗಿ ಅನ್ನ ಮತ್ತು ಬೇಳೆ ಸಾಂಬಾರು ತಟ್ಟಂತ ಹೇಗೆ ಮಾಡ್ಬೋದು, ಹಾಗೆ ಗ್ಯಾಸ್ ಕೂಡ ಉಳಿಸ್ಬೋದು ಇದರಿಂದ ಈಸಿಯಾಗಿ ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಬೇಳೆ ಸಾರಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ. ಈರುಳ್ಳಿ, ಟೊಮೆಟೊ, ಆಮೇಲೆ ಒಂದು ಹತ್ತು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಒಂದು ನಾಲ್ಕು ಐದು ಎಲೆ ಬೇ ಕರಿಬೇವಿನ ಸೊಪ್ಪು, ಹಾಗೆ ಹಸಿಮೆಣಸು ಖಾರಕ್ಕೆ ಎಷ್ಟು ಬೇಕಷ್ಟು, ಸ್ವಲ್ಪ ಜೀರಿಗೆ, ಆಮೇಲೆ ಅಡುಗೆ ಅರಿಶಿನ, ಕೊನೆಯಲ್ಲಿ ಕೊನೆಗೆ ಒಗ್ಗರಣೆ ಹಾಕೋಕ್ಕೆ ಸಾಸಿವೆ ಸಾಸಿವೆ ಇಷ್ಟು ಇದು ಬೇಳೆ ಸಾಂಬಾರಿಗೆ. ಹಾಗೆ ನೂರು ಗ್ರಾಮ್ ಬೇಳೆನ ತೊಳೆದು ತೆಗೆದಿಟ್ಟಿದ್ದೀನಿ ಇಲ್ಲಿ, ಹೆಸರು ಬೇಳೆ ಇದು. ಹಾಗೆ ಅಕ್ಕಿ, ನಮ್ಮದು ಹಳ್ಳಿ ಅಕ್ಕಿ ನಾವು ಯೂಸ್ ಮಾಡೋದು, ಅಂದರೆ ಪಾಲಿಷ್ ಇಲ್ಲದೆ ಇರೋದು ಇದು. ಇದು ಅನ್ನ ಮಾಡಲಿಕ್ಕೆ ಅಂದರೆ ನಾನು ನಾಲ್ಕು ಲೋಟ ಹಾಕಿದ್ದೀನಿ ಇದಕ್ಕೆ ಈ ಪಾತ್ರೆಗೆ. ನೋಡ್ಕೊಳ್ಳಿ, ಈ ಪಾತ್ರೆಯಲ್ಲಿ ಕುಕ್ಕರಲ್ಲಿ ಎರಡು ಒಟ್ಟಿಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ಮೊದಲಿಗೆ ಅಕ್ಕಿ ತೊಳ್ಕೊಂಡು ಬರ್ತೀನಿ. ನೋಡಿ, ಅಕ್ಕಿ ಮೂರು ಸರಿ ಕ್ಲೀನಾಗಿ ತೊಳೆದಿದ್ದೀನಿ. ಇದನ್ನೀಗ ಕುಕ್ಕರಲ್ಲಿ ನೋಡಿ ಇಷ್ಟು ನೀರು ಹಾಕಿ ಪ್ಲೇಟ್ ಇಟ್ಟಿದ್ದೀನಿ. ಈಗ ಇದರಲ್ಲಿ ಪಾತ್ರೆ ಇಡ್ತಾಯಿದ್ದೀನಿ. ಇದೀಗ ನಾನು ನಾಲ್ಕು ಈಗ ಇದಕ್ಕೆ ನಾಲ್ಕು ಲೋಟ ಅಕ್ಕಿ ಹಾಕಿದ್ದೀನಿ. ಎಂಟು ಲೋಟ ನೀರು ಹಾಕಬೇಕು ಇದಕ್ಕೆ. ಈ ಲೋಟದಲ್ಲೇ ಅಕ್ಕಿ ಹಾಕಿದ್ದೀನಿ. ಈಗ ಇದರಲ್ಲೇ ನಾಲ್ಕು ಎಂಟು ಲೋಟ ನೀರು ಹಾಕೋಣ. ಎರಡು, ಮೂರು, ನಾಲ್ಕು, ಈಗ ಇದಕ್ಕೆ ಎಂಟು ಲೋಟ ನೀರು ಹಾಕಿದ್ದೀನಿ. ಈಗ ಏನು ಮಾಡಬೇಕಂದ್ರೆ ಇದ್ರ ಮೇಲ್ಗಡೆನೆ ನಾವು ಬೇಳೆ ಇದು ಮಾಡಿದ್ದೀವಲ್ಲ, ಆ ಪ್ಲೇಟನ್ನು ಇದ್ರ ಮೇಲಕ್ಕೇ ಇಡಬೇಕೀಗ. ಇಟ್ಟಿದ್ದೀನಿ ನೋಡಿ, ಈಗ ಇದ್ರ ಮೇಲಕ್ಕೆ ಇಟ್ಟಿದ್ದೀನಿ. ಇದು ದೊಡ್ಡ ಕುಕ್ಕರ್ ಅಲ್ವಾ, ಹಾಗಾಗಿ ಅದರಲ್ಲೇ ಮಾಡ್ತಾಯಿದ್ದೀನಿ. ಈಗ ಇಟ್ಟಿದ್ದೀನಿ. ಈಗ ಇದಕ್ಕೆ ನಾವು ಇಂಗ್ರೀಡಿಯೆಂಟ್ಸ್ ಹೇಳಿದ್ನಲ್ವ, ಅದನ್ನೆಲ್ಲವನ್ನು ಒಟ್ಟಿಗೆ ಹಾಕಬೇಕು ಇದಕ್ಕೇ. ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕಿದ್ದೀನಿ.
ಎಲ್ಲ ಹಾಕಿದ್ದೀನಿ. ಇದಕ್ಕೆ ಈಗ ನಾವು ಒಂದು ಚಿಟಿಕೆಯಷ್ಟು ಏನು ಹಾಕ್ಬೇಕಂದ್ರೆ ಅರಿಶಿನ ಪುಡಿ ಹಾಕಬೇಕು. ಒಂದು ಚಿಟಿಕೆ ಸಾಕು, ಜಾಸ್ತಿ ಬೇಡ. ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ. ಜೀರಿಗೆ ಸಖತ್ತಾಗಿ ಸ್ಮೆಲ್ ಕೊಡುತ್ತೆ ನೋಡಿ. ಇದರಲ್ಲಿ ಸ್ವಲ್ಪ ಹಾಕ್ತೀನಿ. ಚಿಕ್ಕ ಸ್ಪೂನ್ ಆಗಿದ್ದರಿಂದ ಇದರಲ್ಲಿ ಎರಡು ಸ್ಪೂನ್ ಹಾಕಿದ್ದೀನಿ ಜೀರಿಗೆ. ಈಗ ಇದಕ್ಕೆ ನಾವು ಎಷ್ಟು ಬೇಯ ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ನೋಡಿ ಹಾಕೋದು. ನಾನು ಇದಕ್ಕೆ ಒಂದು ಎರಡು ಲೋಟದಷ್ಟು ನೀರು ಹಾಕ್ತೀನಿ. ಎರಡು ಅದು ಮುಳುಗೋಷ್ಟು ನೀರು ಹಾಕಿದರೆ ಸಾಕು, ಜಾಸ್ತಿ ಬೇಡ. ನೋಡಿ, ಇಷ್ಟೇ ಸಾಕು, ತುಂಬ ನೀರೇನು ಬೇಡ, ಬೇಯ್ತದೆ ಅದು ಹೆಸರು ಬೇಳೆ ಅಲ್ವಾ. ನೀವು ಆಪ್ಷನಲ್ಲಿ ಬೇಕಾದ್ರೆ ತೊಗರಿ ಬೇಳೆನೂ ಹಾಕ್ಕೋಬೋದು. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋಣ, ಯಾಕಂದರೆ ಟೊಮೆಟೊಸ್ ಫುಲ್ ಸ್ಮ್ಯಾಶ್ ಆಗಬೇಕಲ್ವ ಅದಕ್ಕೆ. ಸಾರಿ, ಹಸಿಮೆಣಸು ಹಾಕೋದು ಮರ್ತೋಗಿತ್ತು, ಹಸಿಮೆಣಸು ಹಾಕಿದ್ದೀನಿ. ಇದು ನೋಡಿ, ಒಂದು ಸ್ವಲ್ಪದ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೀನಿ. ಇದನ್ನು ಈಗ ಲಿಡ್ ಮುಚ್ಚಿ ಮೂರು ವಿಸಲ್ ಕೂಗ್ಸಿದ್ರೆ ಸಾಕು, ಮೂರು ವಿಸಲ್ ಆದರೆ ಸಾಕು. ಈಗ ಲಿಡ್ ಲಿಡ್ ಕ್ಲೋಸ್ ಮಾಡೋಣ. ಈಗ ಲಿಡ್ಡು ಕ್ಲೋಸ್ ಮಾಡ್ತಿದ್ದೀನಿ. ಈ ಹೋಲ್ ಇದೆ ಅಲ್ವಾ, ಈ ಹೋಲಲ್ಲಿ ನೋಡಿಕೊಂಡು ಇದು ಮಾಡಿ, ಯಾಕಂದರೆ ಕೆಲವೊಂದು ಸರಿ ಅನ್ನ ಗಿನ್ನ ಏನಾದರೂ ಕಸ ಇದ್ದರೆ ವಿಸಲ್ ಕರೆಕ್ಟಾಗಿ ಬರೋದಿಲ್ಲ. ಈಗ ಇದು ಇನ್ನು ಮೂರು ವಿಸಲ್ ಆದರೆ ಬೇಗ ಬೇಗ ಆಮೇಲೆ ಇದು ರೆಡಿ ಆಗಿಬಿಡುತ್ತೆ ಬೇಳೆ ಸಾರು ಮತ್ತು ಅನ್ನ ಎರಡು ಒಟ್ಟಿಗೆ ಆಗುತ್ತೆ, ಗ್ಯಾಸು ಕೂಡ ಉಳೀತದೆ. ಈಗ ವಿಸಲ್ ಇಳಿದಿದೆ. ಈಗ ಕುಕ್ಕರ್ ಮೂರು ವಿಸಲ್ ಆಗಿದೆ ನೋಡಿ, ಹೀಗಿದೆ ಮೇಲ್ಗಡೆ ಅಲ್ವಾ. ಈಗ ಇದನ್ನು ತೆಗೆದು ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಹಾಕಬೇಕು.
ತೆಗೆಯೋಣ. ನಾನು ಚಿಮಟೆ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಅಡಿಗಡೆ ಅನ್ನ ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಅನ್ನನೂ ಆಗಿದೆ. ಈ ಕಡೆ ಬೇಳೆ ಸಾರಿಗೂ ಕೂಡ ರೆಡಿಯಾಗಿದೆ. ಕಿಚನ್ ಸ್ವಲ್ಪ ಚಿಕ್ಕದಿದೆ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ, ಬೇಸರ ಮಾಡ್ಕೋಬೇಡಿ. ಈಗ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಟೊಮೆಟೊ, ಹಸಿಮೆಣಸು ಎಲ್ಲ ಇದೆಲ್ಲ ಚೆಂದ ಸ್ಮ್ಯಾಶ್ ಆದರೆ ಟೇಸ್ಟಾಗಿ ಬರುತ್ತೆ. ನಾನಿಲ್ಲಿ ಹುಣಸೆ ಹುಳಿನ ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಟೊಮೆಟೊನ ಸ್ವಲ್ಪ ಒಂದು ದೊಡ್ಡದು ಮೂರು ಟೊಮೆಟೊ ಹಾಕಿದ್ದೀನಿ, ಹಾಗಾಗಿ ಯೂಸ್ ಮಾಡ್ತಾಯಿಲ್ಲ. ಅದು ಸ್ವಲ್ಪ ಕಾಯಿ ಕಾಯಿ ಇರೋ ಟೊಮೆಟೊ ಹಾಕಿದರೆ ಸ್ವಲ್ಪ ಹುಳಿ ಇರುತ್ತೆ ಅಲ್ವಾ, ಅದಕ್ಕೆ.